ವಿಶ್ವಕರ್ಮ ಜಯಂತಿಯ ಪ್ರಯುಕ್ತ ಬೈಂದೂರು ತಾಲೂಕಿನ ಉಪ್ರಳ್ಳಿಯ ಕರಸ್ಥಳ ಜಗದ್ಗುರು ಶ್ರೀ ನಾಗಲಿಂಗ ಸ್ವಾಮಿ ಹಾಗೂ ಶ್ರೀ ವಿಶ್ವಕರ್ಮ ಸಾನ್ನಿಧ್ಯವಿರುವ ಶ್ರೀ ಕಾಳಿಕಾಂಬ ದೇವಸ್ಥಾನದಲ್ಲಿ ವಾರ್ಷಿಕ ವಿಶ್ವಕರ್ಮ ಪೂಜಾ ಮಹೋತ್ಸವ ಕಾರ್ಯಕ್ರಮವು ನಡೆಯಿತು. ಇದೇ ವೇಳೆ ತ್ರಾಸಿಯಿಂದ ಉಪ್ರಳ್ಳಿ ದೇವಸ್ಥಾನದವರೆಗೆ ವಾಹನ ಜಾಥಾ ನಡೆದಿದ್ದು, ವಿಶ್ವಕರ್ಮ ಪ್ರತಿಮೆಗೆ ಪುಷ್ಪಾರ್ಚನೆ ನಡೆಸಲಾಯಿತು. ಈ ಸಂದರ್ಭ ಶಾಸಕ ಗುರುರಾಜ್ ಗಂಟಿಹೊಳೆ ಅವರು ವಾಹನ ಜಾಥಾಕ್ಕೆ ಚಾಲನೆ ನೀಡಿ ಮಾತನಾಡಿ, ದುಡಿಮೆ ಹಾಗೂ ಶ್ರಮಕ್ಕೆ ಇನ್ನೊಂದು ಹೆಸರೇ ವಿಶ್ವಕರ್ಮರು. ಆದ್ದರಿಂದ ಪ್ರಧಾನಮಂತ್ರಿಗಳು ಕೂಡ ದುಡಿಯುವ ವರ್ಗಕ್ಕಾಗಿ ವಿಶ್ವಕರ್ಮ ಹೆಸರಿನ ಯೋಜನೆಯನ್ನು ತಂದಿದ್ದಾರೆ. ಈ ಮೂಲಕ ವಿಶ್ವಕರ್ಮರು ಎಲ್ಲ ಸಮಾಜಕ್ಕೂ ಮಾದರಿಯಾಗಿದ್ದಾರೆ ಎಂದರು.
ಇಂದು ವಿಶ್ವಕರ್ಮ ಜಯಂತಿ. ಬೈಂದೂರು ಕ್ಷೇತ್ರದ ವಿಶ್ವಕರ್ಮ ಸಮಾಜದ ಬಂಧುಗಳಿಂದ ಬೃಹತ್ ಬೈಕ್ ರ್ಯಾಲಿ ಮತ್ತು ವಾಹನ ಜಾಥಾ ತ್ರಾಸಿಯಿಂದ ಆರಂಭ ಮಾಡಿ ಉಪ್ರಳ್ಳಿ ಕಾಳಿಕಾಂಬ ದೇವಸ್ಥಾನದವರೆಗೆ ಹೋಗ್ತಾರೆ. ಉಪ್ರಳ್ಳಿ ಕಾಳಿಕಾಂಬ ದೇವಸ್ಥಾನದ ಆಡಳಿತ ಮುಕ್ತೇಶ್ವರಾದ ಶ್ರೀಮಂತ ಕಳಿ ಚಂದ್ರಯ್ಯ ಆಚಾರ್ಯ, ನಮಗೆಲ್ಲರಿಗೂ ನಮ್ಮ ಆಚಾರ್ಯರು ಅಂತಲೇ ಹೇಳೋದು, ಕಳಿ ಚಂದ್ರಯ್ಯ ಆಚಾರ್ಯರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಆಗ್ತಾ ಇದೆ. ಮಳೆ ಇದೆ, ಆದರೂ ಎಲ್ಲ ಸಂಘಟನೆ, ಎಲ್ಲ ಪ್ರಮುಖರು ಸಹಿತ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ನಮ್ಮ ತ್ರಾಸಿ ಮರವಂತೆ ಬೀಚಿನ ಹೈವೇಯಲ್ಲಿ ಎಲ್ಲ ಬೈಕ್ ಜಾಥಾ ಎಲ್ಲ ಸಾಗುವಂಥದ್ದಿದೆ. ಸೊ ವಿಶ್ವಕರ್ಮ ಜಯಂತಿಯನ್ನು ತುಂಬ ಚೆನ್ನಾಗಿ ಆಚರಣೆ ಮಾಡ್ತಾ ಇದ್ದಾರೆ ಬೈಂದೂರು ಕ್ಷೇತ್ರದಲ್ಲಿ. ನಮ್ಮ ಸಮಾಜದ ಮುಖಂಡರಿಗೆಲ್ಲರಿಗೂ ಯಶಸ್ಸನ್ನು ದೇವರಲ್ಲಿ ಪ್ರಾರ್ಥಿಸ್ತಾ ಈ ಕಾರ್ಯಕ್ರಮದ ಯಶಸ್ಸಿಗೆ ಎಲ್ಲರಲ್ಲೂ ಕೇಳ್ಕೊಳ್ತಾ ಇದ್ದೇನೆ. ಕಾರ್ಯಕ್ರಮ ಚೆನ್ನಾಗಿ ನಡೀತಾ ಇದೆ.
ಉಪ್ರಳ್ಳಿ ಎನ್ವಿಕೆ ಸಭಾಂಗಣದಲ್ಲಿ ನಡೆದ ಧಾರ್ಮಿಕ ಸಭೆಯಲ್ಲಿ ಆಡಳಿತ ಮೊಕ್ತೇಸರ ಕಳಿ ಚಂದ್ರಯ್ಯ ಆಚಾರ್ಯ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಈಗಾಗಲೇ ಎಲ್ಲ ವಿಶ್ವಕರ್ಮ ಸಮಾಜ ಬಾಂಧವರ ಸಹಕಾರದಿಂದ ದೇವಿಗೆ ಸುಮಾರು 1.25 ಕೋಟಿ ವೆಚ್ಚದ ಸ್ವರ್ಣ ಮುಖವಾಡವನ್ನು ಸಮರ್ಪಿಸಲಾಗಿದೆ. ಪ್ರತಿ ಶುಕ್ರವಾರ ಅನ್ನ ಸಂತರ್ಪಣೆ ನಡೆಯುತ್ತಿದೆ. ಮುಂದೆಯೂ ಕೂಡ ದೇವಳದ ಅಭಿವೃದ್ಧಿಗೆ ಎಲ್ಲರೂ ಸಹಕಾರ ನೀಡಬೇಕಾಗಿ ವಿನಂತಿಸಿಕೊಂಡರು.
ಮತ್ತು ನಮ್ಮ ಉಪ್ರಳ್ಳಿ ಕಾಳಿಕಾಂಬ ದೇವಸ್ಥಾನದಲ್ಲಿ ವಿಶ್ವಕರ್ಮ ಮಹೋತ್ಸವವನ್ನು ನಾವು ಆಚರಿಸ್ತಾ ಇದ್ದೇವೆ. ನಾವು ಅದರ ಪ್ರಯುಕ್ತವಾಗಿ ಬೃಹತ್ ಬೈಕ್ ರ್ಯಾಲಿ ಮತ್ತು ವಾಹನ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈಗಾಗ ತಾನೇ ತ್ರಾಸಿಯಿಂದ ನಾಗೂರು ತನಕ ಉಪ್ರಳ್ಳಿ ಕಾಳಿಕಾಂಬ ದೇವಸ್ಥಾನಕ್ಕೆ ವಾಹನ ಜಾಥಾದಲ್ಲಿ ನಾವು ವಿಶ್ವಕರ್ಮನ ಮೂರ್ತಿಯನ್ನು ಕೂಡ ಸಾಂಕೇತಿಕ ಇಟ್ಟುಕೊಂಡು ನಾವು ಅಲ್ಲಿಗೆ ಹೋಗ್ತಾ ಇದ್ದೇವೆ. ನಮ್ಮ ಈ ಕಾರ್ಯಕ್ರಮಕ್ಕೆ ನಮ್ಮ ಕೂಡುವಳಿಕೆ ಎಲ್ಲ ವಿಶ್ವಕರ್ಮ ಸಮಾಜ ಬಾಂಧವರು ಮತ್ತು ಮಾಗಣೆ ಮುಕ್ತೇಶ್ವರರು ಮತ್ತು ಇದಕ್ಕೆ ಈ ರ್ಯಾಲಿಗೆ ಮೂಲ ಕಾರಣ ಸಂಘ ಸಂಸ್ಥೆಗಳು. ನಮ್ಮ ತಲ್ಲೂರು ವಿಶ್ವಕರ್ಮ ಸೇವಾ ಸಂಘದ ನೇತೃತ್ವದಲ್ಲಿ ನಾವು ಬೃಹತ್ ರ್ಯಾಲಿಯನ್ನು ಹಮ್ಮಿಕೊಂಡು ಅವರು ಬಹಳ ಒಂದು ಅದ್ಧೂರಿಯಿಂದ ಮಾಡ್ತಾಯಿದ್ದಾರೆ. ಎಲ್ಲರಿಗೂ ಪ್ರೇರಣೆ ಕೊಟ್ಟು ಬಹಳಷ್ಟು ಅದ್ಧೂರಿಯಿಂದ ನಾವು ಈ ಕಾರ್ಯಕ್ರಮವನ್ನು ಮಾಡ್ತೇವೆ. ಇದು ಮೂರನೇ ವರ್ಷ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇರುವುದು. ಕಳೆದ ವರ್ಷ ಮಾಡಿದ್ದೇವೆ, ವರ್ಷ ಫಸ್ಟು ವರ್ಷ ಮಾಡಿದ್ದು 1-2 ವರ್ಷಕ್ಕೆ ಹಿಂದೆ, ಆನಂತರ ಕಳೆದ ವರ್ಷ, ಈ ವರ್ಷವೂ ಕೂಡ ಬೃಹತ್ ರ್ಯಾಲಿಯನ್ನು ನಾವು ಮಾಡ್ತಾ ಇದ್ದೇವೆ. ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ನಮಗೆಲ್ಲರಿಗೂ ಸಹಕಾರ ಕೊಟ್ಟಿದ್ದಾರೆ ವಿಶ್ವಕರ್ಮ ಸಮಾಜ ಬಾಂಧವರು. ಎಲ್ಲರೂ ಒಟ್ಟಾಗಿ ನಾವೊಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಎಲ್ಲರಿಗೂ ಆ ದೇವರು ಒಳ್ಳೆ ಮಾಡಲಿ ನಮಗೆ. ಹಾಗೆ ನಮ್ಮ ಜೊತೆಗೆ ನಮ್ಮ ಗುರುರಾಜ್ ಗಂಟಿಹೊಳೆಯವರು, ಶಾಸಕರಾದ ಗುರುರಾಜ್ ಗಂಟಿಹೊಳೆಯವರು ನಮ್ಮ ಜೊತೆಗಿದ್ದಾರೆ. ಅವರು ಕೂಡ ಬೈಕ್ ತ್ರಾಸಿಯಿಂದ ಬೈಕಿನವರೆಗೆ ಇಲ್ಲಿ ನಾಗೂರವರೆಗೆ ತನಕ ಬಂದಿದ್ದಾರೆ. ಆದರೆ ಮಾನ್ಯ ಶಾಸಕರು ಬೈಕಿನಲ್ಲಿ ರ್ಯಾಲಿಯಲ್ಲಿ ಬರೋದು ಇದೊಂದು ವಿಶೇಷ ಅಂತ ನನ್ನ ಭಾವನೆ. ಬಹಳಷ್ಟು ಉತ್ತಮವಾದ ಭಾರಿ ಒಳ್ಳೆಯವರು, ತುಂಬ ಒಂದು ಎಲ್ಲರೊಟ್ಟಿಗೆ ಬರುವಂಥ ಶಾಸಕರು. ಇಂಥ ಶಾಸಕರು ನಮಗೆ ಸಿಕ್ಕೋದು ಭಾರಿ ವಿರಳ ಅಂತ ನಾನು ಭಾವಿಸ್ತೇನೆ. ಯಾರೇ ಕರೆದರೂ ಕೂಡ ಅದಕ್ಕೆ ಅಲ್ಲ ಅಂತ ಹೇಳೋದಿಲ್ಲ, ಕೂಡಲೇ ಅದು ಸ್ಪಂದನೆ ಇದ್ದಾರೆ. ಯಾಕಂದರೆ ಅಷ್ಟು ಒಳ್ಳೆಯ ಗುಣ ಇದೆ, ಅಹಂಕಾರ ಇಲ್ಲ, ನಿಗರ್ಭಿ, ಭಾರಿ ಒಳ್ಳೆಯವರು. ಅಂಥ ಶಾಸಕರು ಸಿಕ್ಕಿದ್ದು ನಮಗೆ ಪುಣ್ಯ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ.
ಸಮಾಜದ ಹಿರಿಯ ಕುಲ ಕಸುಬುದಾರರಾದ ಕುಪ್ಪಯ್ಯ ಆಚಾರ್ಯ ಅಂಬಾಗಿಲು ಹಾಗೂ ನಾಗಪ್ಪಯ್ಯ ಆಚಾರ್ಯ ಮಾರಣಕಟ್ಟೆ ಇವರನ್ನು ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಮೂರನೇ ಮುಕ್ತೇಸರ ಶ್ರೀಧರ ಆಚಾರ್ಯ ಮರವಂತೆ, ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷ ಅಶೋಕ್ ವಿ ಆಚಾರ್ಯ ನಾವುಂದ, ಸೇವಾ ಸಮಿತಿಯ ಅಧ್ಯಕ್ಷ ದಿನೇಶ್ ಆಚಾರ್ಯ ಮರವಂತೆ, ಆರೋಗ್ಯ ಸಮಿತಿಯ ಅಧ್ಯಕ್ಷ ದಿವಾಕರ ಆಚಾರ್ಯ ಮಾರಣಕಟ್ಟೆ, ಮಹಿಳಾ ಸಮಿತಿಯ ಅಧ್ಯಕ್ಷೆ ಶೈಲಾ ರಾಮಕೃಷ್ಣ ಆಚಾರ್ಯ ಉಪ್ಪುಂದ, ಕುಂದಾಪುರ ಹಾಗೂ ಬೈಂದೂರು ತಾಲೂಕು ಕಾರ್ಪೆಂಟರ್ ಯೂನಿಯನ್ ಅಧ್ಯಕ್ಷ ಮಹೇಶ್ ಆಚಾರ್ಯ ಉಪ್ಪುಂದ, ಗುರುಸೇವಾ ಪರಿಷತ್ ಅಧ್ಯಕ್ಷ ಲಕ್ಷ್ಮಣ ಆಚಾರ್ಯ ಮಟ್ನಕಟ್ಟೆ, ದೇವಸ್ಥಾನದ ವ್ಯಾಪ್ತಿಯ ಎಲ್ಲ ವಿಶ್ವಕರ್ಮ ಸಂಘದ ಅಧ್ಯಕ್ಷರುಗಳು ಉಪಸ್ಥಿತರಿದ್ದರು. ಮಹಿಳಾ ಸಮಿತಿ ಸದಸ್ಯರು ಪ್ರಾರ್ಥಿಸಿದರು. ಎರಡನೇ ಮುಕ್ತೇಸರ ಉದಯ ಆಚಾರ್ಯ ಕಟ್ಬೆಲ್ತೂರು ಸ್ವಾಗತಿಸಿದರು. ಕಾಳಿಕಾಂಬ ಎಜುಕೇಷನ್ ಟ್ರಸ್ಟ್ ಅಧ್ಯಕ್ಷ ಸುಧಾಕರ ಆಚಾರ್ಯ ತ್ರಾಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ತಲ್ಲೂರು ವಿಶ್ವಕರ್ಮ ಸಂಘದ ಕಾರ್ಯದರ್ಶಿ ಸದಾನಂದ ಆಚಾರ್ಯ ವಂದಿಸಿದರು. ದೇವಸ್ಥಾನದ ಪ್ರಧಾನ ಕಾರ್ಯದರ್ಶಿ ಪ್ರಭಾಕರ್ ಆಚಾರ್ಯ ಕೊಡ್ಲಾಡಿ ಕಾರ್ಯಕ್ರಮ ನಿರೂಪಿಸಿದರು. JP Badakere, V4 news, Byndoor.